ವಿಡಿಯೋ ಕೊನೆ ತನಕ ನೋಡಿ. ನಮ್ಮಲ್ಲಿ ಪ್ರತಿ ಮೂರು ತಿಂಗಳಿಗೆ ಹೊಸ ಹೊಸ ಸ್ಟಾಕ್ಸ್ ಬರ್ತಾ ಇರ್ತವೆ. ಇದೇ ರೀತಿ ಹೊಸ ಹೊಸ ಗಾಡಿಗಳಿಗೆ ಹಾಗೆ ಹೊಸ ಹೊಸ ವಿಡಿಯೋಗಳಿಗೆ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ ಇನ್ಸ್ಟಾಗ್ರಾಮಲ್ಲಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್, ಹಲೋ, ನಮಸ್ತೆ ಕರ್ನಾಟಕ, ಕರ್ನಾಟಕ ವೆಹಿಕಲ್ಗೆ ಸ್ವಾಗತ. ಇಲ್ಲಿಂದ ನೋಡಿ Tata Ace H T diesel ಗಾಡಿ, ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎಫ್ ಸಿ ಇನ್ಶೂರೆನ್ಸ್ ಎರಡು ಫ್ರೆಶ್ ಮಾಡಿಕೊಡ್ತಾರೆ. ಸಿಂಗಲ್ ಓನರ್ ಗಾಡಿ ಸರ್ ಇದು. ಈ ಗಾಡಿ ಬಂದ್ಬಿಟ್ಟು ಎರಡು ಸಾವಿರದ ಹದಿಮೂರು, ಎಫ್ ಸಿ ಇನ್ಶೂರೆನ್ಸ್ ಹನ್ನೊಂದು ಹನ್ನೊಂದು ತಿಂಗಳು ರನ್ನಿಂಗ್ ಇದೆ. ಗಾಡಿ ಸೆಕೆಂಡ್ ಓನರು. ಹಾಗೆ ಇದು ಬಂದು Tata ace ಎಚ್ ಟಿ, ಮಾಮೂಲಿ ಟಾಟಾ ಏಸ್ಗಿಂತ ಒಂದಡಿ ತೊಟ್ಟಿ ಉದ್ದ ಬರುತ್ತೆ, ಆ್ಯಡ್ ಬ್ಲೂ ಗಾಡಿ ಇರುತ್ತೆ, ಟ್ವೆಂಟಿ ಪ್ಲಸ್ ಮೈಲೇಜ್ ಸಿಗುತ್ತೆ. ಗಾಡಿಗೆ ನಾಲ್ಕು ಲಕ್ಷದವರೆಗೂ ಲೋನ್ ಆಗುತ್ತೆ. ಇದು ನೋಡಿ ಎರಡು ಸಾವಿರದ ಹದಿಮೂರು Tata ace ಎಚ್ ಟಿ, ಇದು second owner, F C insurance ಎರಡು ರನ್ನಿಂಗ್ ಇದೆ, ಹನ್ನೊಂದು ಹನ್ನೊಂದು ತಿಂಗಳು. ಈ ಗಾಡಿ ನೋಡಿ Tata Ace Gold C X petrol ಗಾಡಿ, ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಸಿಂಗಲ್ ಓನರ್ ಗಾಡಿ, ಎಫ್ ಸಿ ಇನ್ಶೂರೆನ್ಸ್ ಇದಕ್ಕೂ ಫ್ರೆಶ್ ಮಾಡಿಕೊಡ್ತಾರೆ. ಈ ಗಾಡಿ ನೋಡಿ Tata ace ಎಚ್ ಟಿ ಎರಡು ಸಾವಿರದ ಹದಿಮೂರು ಮಾಡಲು, ಸೆಕೆಂಡ್ ಓನರ್. ಇಲ್ಲಿದೆ ನೋಡಿ Mahindra Bolero pickup one point seven ಎರಡು ಸಾವಿರದ ಇಪ್ಪತ್ತ್ಮೂರು, ಇದು ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ಸಿಂಗಲ್ ಓನರು. ಇದು ಇಪ್ಪತ್ತು ಸಾವಿರ ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ರನ್ನಿಂಗ್ ಆಗಿದೆ, ಇದು ಮೂವತ್ತ್ನಾಲ್ಕು ಸಾವಿರ ಕಿಲೋಮೀಟರ್ ರನ್ನಿಂಗ್ ಆಗಿದೆ. ಎಫ್ ಸಿ ಇನ್ಶೂರೆನ್ಸ್ ಎರಡಕ್ಕೂ fresh, all all tyre fresh ಇದೆ. ಗಾಡಿಗೆ ಎಂಟು ಲಕ್ಷದವರೆಗೂ ಲೋನ್ ಆಗುತ್ತೆ. ದೋಸ್ತ್ ಪ್ಲಸ್ಸು ಇದು ಮಾಮೂಲಿ ಫೋರ್ ಬೋಲ್ಟ್ ದೋಸ್ತು, ಅದು ಫೈವ್ ಬೋಲ್ಟ್ ದೋಸ್ತು, ಅದು ಸಿಂಗಲ್, ಎರಡು ಗಾಡಿ ಸಿಂಗಲ್ ಓನರ್ಲಿದೆ. ಎಫ್ ಸಿ ಇನ್ಶೂರೆನ್ಸ್ ಎರಡಕ್ಕೂ ಫ್ರೆಶ್ಶು, ಎರಡು ಪವರ್ ಸ್ಟೇರಿಂಗ್ ಗಾಡಿಗಳು, ಎರಡೂ ಗಾಡಿಗೂ ಐದೈದು ಲಕ್ಷದವರೆಗೂ ಲೋನ್ ಆಗುತ್ತೆ.
ಸರ್, ಲೊಕೇಶನ್ ಬಂದು ಎಲ್ಲಿ ಬರುತ್ತೆ ಸರ್ ಇದು?
ಈ ಗಾಡಿ ಲೊಕೇಶನ್ ಬಂದು near Ashoka Grand Hotel, Ainur gate, Shivamogga. ನಮ್ಮಲ್ಲಿ
Sir, all over India, all over Karnataka delivery ಮಾಡ್ತೀರಾ ನೀವೆಲ್ಲ?
ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಗಾಡಿ ಕೊಟ್ಟಿದ್ದೀವಿ. ಹೊಸಪೇಟೆ, ಗಂಗಾವತಿ, ಬೆಳಗಾಮು, ಬೀದರು, ಕುಂದಾಪುರ ಎಲ್ಲ ಕಡೆಯಿಂದ ಬಂದು ನಮ್ಮ ಹತ್ರ ಗಾಡಿ ತೊಗೊಂಡೋಗ್ತಾರೆ ಸರ್.
ಸರ್, ಬೆಸ್ಟ್ ಪ್ರೈಸಲ್ಲೇ ಮಾಡ್ಕೊಡ್ತೀರಾ ನೀವು?
ಬೆಸ್ಟ್ ಪ್ರೈಸ್ ಅಂದರೆ ಬೆಸ್ಟ್ ಪ್ರೈಸಲ್ಲೇ ಮಾಡಿಕೊಡ್ತೀವಿ.
ಸರ್, ಕಾರ್ ನಿಮ್ಮ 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 ಹತ್ರ ಪರ್ಚೇಸ್ ಮಾಡಿದ್ರೆ ಏನು ಆಫರ್ ಇರುತ್ತೆ ಸರ್?
ನಮ್ಮ ಹತ್ರ ಪರ್ಚೇಸ್ ಮಾಡಿದ್ರೆ ಆಫರ್ ಒಂದು ಒಂದು ಕಸ್ಟಮರ್ಗೆ ಒಂದು ಕಾಕಿ ಶರ್ಟ್ ಫ್ರೀಯಾಗಿ ಕೊಡ್ತೀವಿ. ಹಾಗೆ ಫೈವ್ ಹಂಡ್ರೆಡಿಂದ ಟೂ ತೌಸಂಡ್ವರೆಗೂ ಒಂದು scratch card, diesel coupon card ಅಂತ ಕೊಡ್ತೀವಿ. ಅದನ್ನು ಅವರೇ ಪಿಕ್ ಮಾಡಬೇಕು. ಒಂದು ಬಂಡಲ್ ಕೊಡ್ತೀವಿ, ಅದ್ರಲ್ಲಿ ಒಂದು ಪಿಕ್ ಮಾಡ್ಕೊತಾರೆ, ಅದ್ರಲ್ಲಿ ಎಷ್ಟು ಬರುತ್ತೋ ಅಷ್ಟು ವರ್ತಿಂದು ಡೀಸೆಲ್ ಫ್ರೀ. ನಮ್ಮಲ್ಲಿ ಪ್ರತಿ ಮೂರು ತಿಂಗಳಿಗೆ ಹೊಸ ಹೊಸ ಸ್ಟಾಕ್ಸ್ ಬರ್ತಾ ಇರ್ತವೆ. ಇದೇ ರೀತಿ ಹೊಸ ಹೊಸ ಗಾಡಿಗಳಿಗೆ ಹಾಗೆ ಹೊಸ ಹೊಸ ವಿಡಿಯೋಗಳಿಗೆ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳಿ ಇನ್ಸ್ಟಾಗ್ರಾಮಲ್ಲಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.